ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ. ಚಿತ್ತಾಪುರದ ರಜಾಕರಿಗೆ ಕೋರ್ಟು ಸನ್ಮಾನ ಮಾಡಿದೆ. ಚಿತ್ತಾಪುರ ರಜಾಕರು ಸಂಘದ RSS ಕಾರ್ಯಕರ್ತರ ಪಥಸಂಚಲನಕ್ಕೆ ವಿರೋಧ ಮಾಡಿದ್ದಕ್ಕೆ ಹೈಕೋರ್ಟ್ ಖರ್ಗೆಯ ವಿರುದ್ಧ, ಖರ್ಗೆ, ಮರಿ ಖರ್ಗೆ, ದೊಡ್ಡ ಖರ್ಗೆ, ಎರಡೂ ಖರ್ಗೆಗೆ ಅವಮಾನ ಆಗಿದೆ. ರಜದ ಸಂದರ್ಭದಲ್ಲೂ ಕೋರ್ಟ್ ತೆರವು ಮಾಡಿಕೊಂಡು ಸ್ವಯಂ ಸೇವಕ ಸಂಘದ ವಿಚಾರಣೆ ನಡೆಸಿ ಅವರಿಗೆ ನ್ಯಾಯ ದೊರಕಿಸಿಕೊಟ್ಟಿದೆ. ಇದು RSS ಸ್ವಯಂ ಸೇವಕರಿಗೆ ಸಂದ ಜಯ. ಚಿತ್ತಾಪುರದ ರಜಾಕರು ಹಿಂದೆ ಖರ್ಗೆಯ ಕುಟುಂಬವನ್ನು ತೀಕ್ಷ್ಣವಾಗಿ ಅವರಿಗೆ ವಿರೋಧವಾಗಿ ಭಾವನೆ ನಡೆದುಕೊಂಡಿದ್ದರು. ಈ ರಜಾಕರು ಇರುವ ಏರಿಯಾದಲ್ಲಿ ಇಂದು ಪಥಸಂಚಲನಕ್ಕೆ ನವೆಂಬರ್ 2ರಂದು ಅನುಮತಿ ನೀಡಿದೆ ಕೋರ್ಟ್. ಮತ್ತೆ ಇನ್ನೊಂದು ಬಾರಿ ಪತನ ರಜಾಕರ ಏರಿಯಾದಲ್ಲಿ ಪಥಸಂಚಲನ ಮಾಡುತ್ತಾರೆ. RSS ಕಾರ್ಯಕರ್ತರು ಚಿತ್ತಾಪುರ ಮತ್ತು ಕಲಬುರ್ಗಿ ತಾಲೂಕಿನ ಎಲ್ಲ ಜಿಲ್ಲೆಗಳಲ್ಲೂ ರಜಾಕರ ವಿರುದ್ಧ ಹಾಗೂ ಕಾಂಗ್ರೆಸ್ ವಿರುದ್ಧ ಪಥಸಂಚಲನ ಮಾಡುತ್ತಾರೆ. ಇವರಿಗೆ ಕೋರ್ಟು ಏನೇ ಹೇಳಿದರು ಇವರಿಗೆ ಅವಮಾನ ಅನಿಸುವುದಿಲ್ಲ. ಇವರು ಯಾವಾಗೂ ಒಂದಲ್ಲ ಒಂದು ರೀತಿ ತಪ್ಪು ಮಾಡ್ತಾನೇ ಇರುತ್ತಾರೆ. ಇವ್ರಿಗೆ ಅದೇ ಒಂದು ಪಾಠ, ಪರಿಪಾಠ. ಇವ್ರಿಗೆ ಧರ್ಮ ಅನ್ನೋದೇ ಇಲ್ಲ. ಧರ್ಮ ಅಂದರೆ ಏನು? ನಾನು ಸತ್ಯವಾಗಿ ನಡೆಯುವುದೇ ಧರ್ಮ. ಅಸತ್ಯವಾಗಿ ನಡೆದರೆ ಅದು ಅಧರ್ಮ. ಅರ್ಥ ಆಯ್ತಾ ಮಿಸ್ಟರ್ ಪ್ರಿಯಾಂಕ್ ಖರ್ಗೆ? ಸತ್ಯವಾಗಿ ಯಾವತ್ತಾದರೂ ನಡೆದಿದೆಯಾ? ಇಲ್ಲ. ಮಿಸ್ಟರ್ ಸಿದ್ದರಾಮಯ್ಯ ಅವರೇ, ನೀವೆಂದಾದರೂ ನಡೆದಿದ್ದೀರಾ? ನೀವು ನಿಮ್ಮ ಜೊತೆಯಲ್ಲಿರ್ತಕ್ಕಂಥ ಸಹಪಾಠಿಗಳಿಗೆ ನೀವು ಎಚ್ಚರಿಕೆ ವಹಿಸಿ ಮಾತಾಡಬೇಕು ಮತ್ತು ಅವರಿಗೆ ತಿಳುವಳಿಕೆಯನ್ನು ತಿಳಿಸಬೇಕು.
ಅರ್ಥ ಆಯ್ತಾ? ಇದನ್ನೆಲ್ಲ ಮಾಡೋದಿಲ್ಲ ನೀವು. ಯಾಕೆಂದರೆ ಅವ್ರು ಯಾರೋ ಒಬ್ರು ಇದ್ದಾರೆ ನೋಡಿ, BK Hariprasad ಅವರು MP ಆಗಿ, MP ಅಲ್ಲ, ಬರೀ ರಾಜ್ಯಸಭಾ ಮೆಂಬರಾಗೇ ಕೂತಿರೋರು. ಒಂದು ಸತಿ ಎಲೆಕ್ಷನಲ್ಲಿ ಗೆಲ್ಲಿಲ್ಲ ಮನ್ಸ. ಆದರೆ ಮಾತ್ರ ಈಗಲೂ ಅವ್ರು ಏನು ಹೇಳ್ತಾರೆ ಅಂತಂದರೆ RSSನವರು ದ್ರೋಹಿಗಳು ಅಂತ ಹೇಳ್ತಾರೆ. ಮತ್ತು ಅವ್ರು ಏನೋ ಇನ್ನೇನೋ ಒಂದೊಂದು ಹೇಳ್ತಾ ಇರ್ತಾರೆ. ಯಾವ ಪ್ರೂಫ್ ಇಟ್ಕೊಂಡು ಹೇಳ್ತಾರೆ ಹೇಳಿ? ನನ್ನ ಹತ್ರ ದುಡ್ಡಿಲ್ಲ ಮಿಸ್ಟರ್ BK Hariprasad, ನಿಜವಾಗೂ ನಿನಗೆ ಹಿಂದೂಗಳ ಮೇಲೆ ಮಾಡ್ತಾಯಿರೋ ಇದನ್ನೀಗ ಮಾನ ನಷ್ಟ ಮೊಕದ್ದಮೆ ಹಾಕಿ ನಿನ್ನ ಜೈಲಿಗೆ ಕಳಿಸ್ತಾ ಇದ್ದೆ. ದುಡ್ಡಿಲ್ಲ. ದುಡ್ಡೇನಾದ್ರು ಕೊಟ್ಟರೆ ಯಾರಾದರೂ ದಯವಿಟ್ಟು ನಾನು ಗ್ಯಾರಂಟಿ BK ಹರಿಪ್ರಸಾದ್ಗೆ ಮತ್ತು ಯಾರು ಇವರು, ಯಾರು ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ ಲಾಸ್ಟ್ ಇಯರು ವಿಧಾನಸೌಧದೊಳಗೂ ಇದೇ ಬಡ್ಕೊಂಡ, RSSನವರೇ ಅನ್ಯಾಯ ಮಾಡೋದು, ಮೋಸ ಮಾಡೋದು, ಸುಳ್ಳು ಹೇಳೋದು ಅಂತ. ಅವನಿಗೆ ಲೋಕಸಭೆ ವಿಧಾನಸಭೆ ಯಾವುದೂ ಅರ್ಥ ಇಲ್ಲ. ಅಲ್ಲಿ ಮಾತಾಡಬೇಕಾಗಿರೋ ಕೆಲಸ ಏನು ಅದನ್ನು ಯೋಚನೆ ಮಾಡಲ್ಲ ಅವನು. ಟೈಮ್ ಪಾಸ್ ಮುಖ್ಯಮಂತ್ರಿ. ಮುಂದಿನ ಸಾರಿ ಏನು ಹೇಳಿದರೆ ಎಲ್ಲರೂ ಟೈಮ್ ಪಾಸ್ ಮುಖ್ಯಮಂತ್ರಿ ಯಾರು ಇದ್ದಾರೆ ಹೆಂಗಂದರೆ CM Siddaramaiah, Mulla Ramaiah ಇವರೇ. ಅರ್ಥ ಆಯ್ತಾ? ನೀವು ಮರ್ತ್ಬಿಡ್ಬೇಡಿ. ಅವ್ನಿಗೆ ಓಟ್ ಹಾಕುವಾಗ್ಲೂ ಯೋಚನೆ ಮಾಡಿಬಿಟ್ಟು ಹಾಕಿ, ಟೈಮ್ ಪಾಸ್ ಮುಖ್ಯಮಂತ್ರಿ ಬೇಕೋ ಬೇಡವೋ ಅಂತ. ಮುಂದೆ ಒಂದು ದಿವಸ, ಒಂದಲ್ಲ ಒಂದು ದಿವಸ RSS ದೇಶ ಆಳ್ದಂಗೆ ರಾಜ್ಯನೂ ಆಳ್ತಾರೆ. ಹೊಸ ಹುಡುಗನಿಗೆ ಮುಖ್ಯಮಂತ್ರಿ ಮಾಡ್ತಾರೆ ನಮ್ಮ ಮೋದಿಯವರು. ಯಾಕೆಂದರೆ ಬೇರೆ ರಾಜ್ಯಗಳಲ್ಲೆಲ್ಲ ಮಾಡಿದ್ದಾರೆ. RSS ಮೂಲದಲ್ಲಿ ಇರ್ತಕ್ಕಂಥವ್ರನ್ನ ಎಂದೂ ಮಂತ್ರಿ ಆಗದ, MLA ಆಗದ, ಅವನೇನಾದ್ರು ಗೆದ್ದು ಬಂದರೆ ಅವನ್ನ ಫಸ್ಟೇ ಮುಖ್ಯಮಂತ್ರಿ ಮಾಡ್ತಾರೆ. ಯಾಕೆ ಮಾಡ್ತಾರೆ? ಅವನು RSS ಮೂಲದವನು ಅಂತ. ಯಾಕೆಂದರೆ ಅವ್ರ ಹತ್ರ ಧರ್ಮ ಇದೆ, ನ್ಯಾಯ ಇದೆ, ಸತ್ಯ ಇದೆ. ಸತ್ಯಕ್ಕೋಸ್ಕರವಾಗಿ ನಮ್ಮ RSS ದುಡಿಯುತ್ತದೆ. ಅರ್ಥ ಆಯ್ತಾ? ನೀವೆಲ್ಲರೂ ಒಂದು ರೀತಿ ಒಂದು 10 ನಿಮಿಷ ಆಲೋಚನೆ ಮಾಡಬೇಕು. ದೇವಾನ ದೇವತೆಗಳ ಭಕ್ತರುಗಳೇ, ನೀವು ಇವತ್ತೆಲ್ಲ ದೀಪಾವಳಿ ಹಬ್ಬದ ಇದು ಏನೋ ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಇಂದು ಏನು ಹೇಳ್ತಾರೆ, ಬೆಳಕಿನ ಹಬ್ಬ ಅಂತ ಹೇಳ್ತಾರೆ. ಈ ಬೆಳಕಿನ ಹಬ್ಬದಲ್ಲಿ ನೀವು ಒಂದು ದೊಡ್ಡ ಆಲೋಚನೆ ಮಾಡಿ ದಯವಿಟ್ಟು. ದೊಡ್ಡ ಆಲೋಚನೆ ಹೆಂಗೆ ಅಂದರೆ, ಮುಂದಿನ ಎಲೆಕ್ಷನ್ಗೆ ನಾವು ಈ ಕಾಂಗ್ರೆಸ್ಗೆ ಓಟನ್ನು ಹಾಕಬಾರದು ಎಂದು ಯೋಚನೆ ಮಾಡಿ. ಮತ್ತು ನಾನು ಇದನ್ನೀಗ ಯೂಟ್ಯೂಬರಾಗಿ ನಾನು ಹೇಳಬಾರ್ದು, ಆದರೆ ಇವ್ರು ಮಾಡ್ತಾಯಿರೋ ನೋವಿನೀಗ ತಡೀಲಾರ್ದೆ ಹೇಳ್ತಾ ಇದ್ದೀನಿ.
ಅರ್ಥ ಆಯ್ತಾ? ಏನಾಗುತ್ತೆ ಹಾಗೋಗ್ಬಿಡಲಿ, ಅದು ಒಂದು ನೋಡ್ಕೊಂಡೇ ಬಿಡೋಣ ಅಂತ ಮಾಡ್ತಾಯಿದ್ದೀನಿ, ಆಯಿತಾ? ಏನಾದ್ರು ತಪ್ಪಿದ್ದಲ್ಲಿ ನೀವು ನನ್ನ ಪ್ರೋತ್ಸಾಹಿಸುವ, ನೀವು ನನ್ನ ವಿಡಿಯೋನ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. ನೀವು ನನಗೆ ಹೆಚ್ಚಿನ ರೀತಿಯಲ್ಲಿ ಸಹಾಯ ಮಾಡಿದ್ರೆ ಈ ಇಂದಲ್ಲ ನಾಳೆ ನಿಮ್ಮ ಸೇವೆನೀಗ ಬೇರೆ ರೀತಿಯಲ್ಲಿ ಮಾಡಿ ತೀರಿಸ್ಕೋತೀನಿ. ದಯವಿಟ್ಟು ನೀವು ಈ ದೇಶದ ಮತ್ತು ನಾಗರಿಕರ ವಿಷಯವಾಗಿ ಹೇಳಬೇಕು ಅಂದರೆ ನೀವೆಲ್ಲರೂ ಮುಂದಿನ ಇದರಲ್ಲಿ ನಮ್ಮ ಮೋದಿಜಿಯವರನ್ನು ಕೈ ಬಲಪಡಿಸಿ ಅಂತ ಕೇಳ್ಕೊತೀನಿ. ಇಂದಲ್ಲ ನಾಳೆ ಮೋದಿಜಿಯವರು ಮತ್ತೊಮ್ಮೆ 4ನೇ ಬಾರಿಗೆ ಪ್ರಧಾನಮಂತ್ರಿ ಆಗಬೇಕು. ಯಾಕೆ 4ನೇ ಸಾರಿ ಆಗಬೇಕು ಅಂದರೆ ಹೊರ ದೇಶದವರಿಗೆಲ್ಲರಿಗೂ ಸ್ಟೆಬಿಲಿಟಿ ಗೌರ್ಮೆಂಟ್ ಇಲ್ಲ ಅಂಥೇಳಿ ನಮ್ಮನ್ನೀಗ ತುಂಬ ಹೀನವಾಗಿ ನೋಡ್ಕೊಂಡು ಬಂದರು. ಈ ಸಾರಿ ಸ್ಟೆಬಿಲಿಟಿ ಆಗಿದೆ, ಈ ಗೌರ್ಮೆಂಟ್ನ ಮತ್ತೆ ಇನ್ನೊಂದು ಸತಿ ತಗೊಂಬರಲಿ ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಓಂ ನಮೋ ನಾರಾಯಣ.